ಕಟ್ ಮಾಡ್ಬಿಡೋಣ. ನಮಸ್ಕಾರ ಕನ್ನಡಿಗ ಪಬ್ಲಿಕ್, ಹೇಗಿದ್ದೀರಾ? ಹೇಗ್ರಿ ಇರಬೇಕಲ್ಲ, ಅದ್ರ ಸರಿಗೆ ನಾವೊಂದು ವಿಡಿಯೋ ಮಾಡೀನಿ. ಒಂದಲ್ಲ ಎರಡು ಭೂಯ ಮಾಡ್ಬೇಕಂತೇಳಿ ಟ್ರೈ ಮಾಡಿದೆವು. ನೋಡ್ಕೊಂಬರಂ ಬರ್ರಿ ವಿಡಿಯೋ ಹ್ಯಾಂಗೆ ಮಾಡ್ತೀನಿ. ವಿಡಿಯೋ ಮಾಡಕ್ಕೆ ಬರಲ್ಲ ಅಂದರೂ ಗೇಮ್ ಆಡ್ತೀನಿ ಜರ ಜರ.
Hot drop. Stay alert.
ನಮ್ಮಂಥ ಲುಂಬಡಗಳಿಗೆ Game ಕೊಟ್ಟಿದ್ದೇ ದೊಡ್ಡದು.
Got a gun!
ಅಂಥವ್ರದಾಗ ಎರಡು ಭೂಯ ಆತವಂದ್ರೆ ನಮ್ಮ ನಶೀಬ ಒಂಥರ ದೇವ್ರು ಇದ್ದಂಗೆ. ನೋಡಿ ಬರಂ ಬರ್ರಿ. ಭೂಯ ಮಾಡ್ತೀನಿ ಇಲ್ಲ ಅಂತೇಳಿ ಎಂಟು ತನಕ ನೋಡ್ರಿ ಒಂಜರ. ನಂಗೆ ಬಿ ಜರ ಸಪೋರ್ಟ್ ಮಾಡಿರಿ, ಕನ್ನಡಿಗರಾಗಿ ಕಿಸನ ಒಂದ್ಸರ ನಂಗೆ ಬಿ ಜರ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಾನು ಸುಮ್ಮ ಸಣ್ಣ ಬಿಡ್ಬೇಕು ಅನ್ಕತ್ತೀನಿ. ನನಗೆ ಗೊತ್ತ ನಾ ವೈರಲ್ ಆಗಲತ್ತಿ, ನನ್ನ ಹಣೆ ಬರ್ರೆ ಕೂಡ್ದ ನನಗೆ ಯಾವಾಗೂ ಗೊತ್ತದ. ಈಗೆಲ್ಲ ಅದೆಲ್ಲ ಒಬ್ಬನ ಹುಡ್ದ ನಾಲ್ಕದನು ಪೂರಾ ಕಿಲ್ ಫಿನಿಶ್ ಮಾಡ್ದ. ಮತ್ತೊಬ್ಬನ ಬಲ್ ಹೋಗ್ತೀನಿ, ನಮ್ಮ ದೋಸ್ತನ ಬಲ್ ನಾ ಒಬ್ಬವ ಹೊಕ್ಕೋ ಎದ್ರೇನಾ ಹುಡ್ದ. ಅದಕ್ಕೆ ಒಂದೇ ಗೋಲಿಗೆ ಅವೆಲ್ಲ ಡ್ಯಾಮೇಜ್ ಕೊಟ್ಟು ನಾವೆಲ್ಲ ಕಿಲ್ ತೊಗೋತೇವು.
Takedown.
ಯಾಕಂದ್ರೆ ಕಳ್ತನ ಕಿಲ್ ತೊಗೊಂಬಂದ್ರೆ ನಮ್ಗೆ ಭಾಳ ಭಾಳ ಇಷ್ಟ. ಅದ್ರ ಸಲಿಕೆ ಮತ್ತೊಬ್ಬ ಎಲ್ಲೋ ಫಡ್ರ ಮಾಡ್ಕತಾನ. ಸುಮ್ಮ ಹೊಕ್ಕದು ಅವ ಟಚ್ ಮಾಡ್ದಂದ್ರೆ ನಾ ಪೂರ ಕಿಲ್ ತೊಗೋಬೇಕು ಅನ್ನೋದು. ಬಂದನಪ್ಪ ಬಂದನು ಸತ್ತ ಬರ್ರಿ ಗೊಲ್ಬಕ್. ಹಾಂ ಗೊಲ್ಬಲ್ ಹಾಕದ ನೋಡ್ತೀನಿ. ಆಚೆಗೆ ನಾವು ಆ ಕಡೆ ಆ ಕಡೆ ಪಾರ್ ಹಲ್ಕತ್ತಾನ. ಹಿಂಗೆ ಹೋಗ್ಬೇಕು ಅನ್ಕತ್ತೀನಿ. ನಮ್ಮ ದೋಸ್ತಗೆ ಲಡಾಸ್ಕತ್ತಾನವ. ಏನು ಮೇಡಮ್ ಅವ್ನಿಗೆ ಹೊಡೆದ್ರೆ ಹೊಡಿಬೇಕೇ ಇಲ್ಲ, ಈಗ ನಮಗೆ ಭಾಗ್ಯ ಇಲ್ಲ. ಅವ ಅವನಿಗೆ ನಾಲ್ಕು ಮಾಡ್ರೆ ಹೊಡಿಬೇಕಂದ ನಾಲ್ಕು ಅದನು. ಅದೆಲ್ಲ ಟ್ರೈ ಮಾಡ್ದ, ಪೂರ ಕಿಲ್ ಮಾಡ್ದ.
Help me.
ಪೂರ ಕಿಲ್ ಅಂತೂ ಆಗಲಿಲ್ಲ.
Triple takedown.
ಓ ವಾ, ಅದೆಲ್ಲ ಏನು ಮಾಡ್ದ ಹೋಗಿ ಒಬ್ಬನಿಗೆ ರಿವ್ಯೂ ಕೊಡ್ಬೇಕಲ್ಲ.
Thanks.
ಮ ಮತ್ತೊಬ್ಬ ಯಾವ ಗುಸ್ಗಯ್ಯ ಹೊಕ್ಕದನ ಮತ್ತೊಬ್ಬವ ನಾವು ಮನೆ ಬರಕ್ಕೆ ಹೊಡ್ದ ಅಂತ ಅದ್ರ ಸಲಕ್ಕೆ ಹೋಗಿ ರಿವ್ಯೂ ಮಾಡ್ದ. ಮೊದಲೇ ಎಲ್ಲಿ ಇಳಿದೇವು ಗೊತ್ತಾ? ಪೀಕ್ನ್ಯಾಗ. ಹಾಂ, ನಸೀಬ್ ಕೂಡಿದ್ದ ಜಾಗನಾಗ ಇಳಿದಿದ್ದೆವು. ಆಡಕ್ಕೆ ಬರದೆ ಎಷ್ಟೋ ಅಪರೂಪದ ಅಂಥರ್ದ ಪೀಕ್ನ್ಯಾಗ ಇಳಿದಿದ್ದೇವೆ ನಾವು. ನೋಡು, ಅಂಥರ್ದಾಗಿಂತ ಹತ್ತಾರು ತೊಗೊಂಡೀನಿ. ಇದಕ್ಕೆ ನಾನು ಹೆಸ್ ನಾ ಹೆಸರಿಟ್ಟಿನಿ ಹತ್ತಾರತಿ. ನೀವು ಹೆಸರಿಡ್ರಿ ಮತ್ತೊಂದು ಯಾವ್ದು ರೀ. ಇನ್ನೊಬ್ಬನಿಗೆ ರಿವ್ಯೂ ಮಾಡೋ ಸಲಕ್ಕೆ ತೊಗೊಲತ್ತೀನಿ. ಇನ್ನೊಂದು ಟೋಕನ ಇರಲಿ. ಟೋಕನ್ ರಿವ್ಯೂ ಮಾಡ್ಬೇಕಂತ ಹೋದ ಹೋಗಾರ್ದಾಗ ಯಾವ ರಿವ್ಯೂ ಮಾಡಕತ್ತೀನು. ಹ್ಞೂ
Need money for items.
Need money four hours. ಮತ್ತೊಬ್ಬ ಎಲ್ಲಿದ್ದಾವ ಗಾಡಿ ತೊಗೊಂಬಂದನು. ಗಾಡಿ ತೊಗೊಂಬಂದು ನಮ್ಮ ಹೊಡೆಯೋದು ಬೇಡ ಅಂತ ಹೇಳಿ ಹೊರಗೆ ಆಡ್ಕತ್ತೀನಿ. ಹೊರಗೆ ಆಡ್ಬೇಕಂತಂದ. ನೋಡ್ದೆ ಇಲ್ಲಿ ಎಲ್ಲಿ ಇದ್ದಿದ್ದಿಲ್ಲ. ಹಾಂ, ಎಲ್ಲಿದ್ದೇನೋ ಹೊಡಿತೀನಿ. ಒಂದು ಗೋಲಿ ಬಿದ್ದಿತ್ತು ಅವನಿಗೆ. ಒಂದು ಗೋಲಿ ಬಿದ್ದಳ ಹೊಡಿಯೋಣ ಹೊಡಿಯೋಣ ಅಂದ. ಅವ ಹೊಡಿಲಿಲ್ಲ. ನನಗೆ ಎದ್ದನವ. ಅವನಿಗೆ ಹೊಡಿಬೇಕಿತ್ತವ. ನಾಲ್ಕು ಹತ್ತೀನು ನಿನ್ನೆ ಹೊಡ್ ತಪ್ಪು ಮಾಡ್ದನವ.
Help me.
ಇವನಿಗೆ ಅಂದೇವು ನಾವು ನಾಲ್ಕು ಬಂದ್ರ ನೀರೇ ಬದುಕ ಡೌಟ್ದ ಓಡಂದೇವು ನಾವು ದಡ ದಡ ದಡ.
ಯಾಕಂದ್ರೆ ಈ ಪೀಕ್ ಅಂದ್ರೆ ಭಾಳ ಡೇಂಜರ್ ರೀ. ಪೀಕ ಹೆಸರಿಗೆ ಪೀಕ, ಅಲ್ಲಿ ಮಂದಿ ಡೇಂಜರ. ನಾವು ಹೊಕ್ಕಿ ಒಂದೊಂದು ಎರಡೆರಡು ಕಿಲ್ ಹೊಡೆದಿದ್ದು ಎಷ್ಟು ಅಪರೂಪ ಆಗ್ಯದ ಇದಕ್ಕೆ. ಅಂತರ್ದಾಗ ಪೀಕ್ನೇ ಉಳಿ ಬಿಡ್ತಾರೆ ನಮ್ಗೆ. ನಾವು ಹೇಳ್ದೆ ಇಲ್ಲಿ ನಿಂದ್ರು ಕುಂದ್ರಬೇಡ, ಓಡು ಬದುಕ ಡೌಟ್ ಅದ ನಿಂದ್ರು. ಇದು ಬಡ್ದ ಇದೊಂದು ಕಿಲ್ ಸಿಕ್ಕಿತು. ಮತ್ತೊಬ್ಬ ಇಲ್ಲೆಲ್ಲ ಗೋಲ್ ಬಲ್ ಹಾಕಕ್ಕೆ ನಡ್ದಿನು, ಅದು ಒಂದು ತೊಗೊಂಡ ಉಳ್ದಿರು. ಇವ ಒಬ್ಬ ಉಳ್ದನು ಹೊಡಿಬೇಕನ್ನೋದೇ ಗೋಲ್ಬಲ್ ಹಾಕ್ತಿದ್ದನ ಅವ. ನಮ್ಮ ದೋಸ್ತ ಅಂದ್ರೆ ಗೋ ಗಾಡಿನೇ ಹಾಯ್ತಿದ್ದ ಅವನಿಗೆ. ಗಾಡಿ ಇವತ್ತು ಪೂರಾ ಡೆತ್ ಮಾಡ್ದ. ನಾವು ಮೂರು ಮಂದಿ ಇದ್ದೇವು, ಅವ್ರು ಮೂರು ಮಂದಿ ಇದ್ದರು ಎದುರಿದ್ದವರು. ಇವ ಸ್ನೈಪರ್ ಗಡಿ ಸುಮ್ ಸಿಕ್ಕಂಗೆ ಬೀಸವ ಸ್ನೈಪರ ಮೋಡು ಒಂದು ಒಂದಕ್ಕೆ ನಾಲ್ಕೇ ಮಾಡ್ದನು ಸ್ನೈಪರ್ ಬೀಸ ಇವ. ನಾವು ಸುಮ್ ಫಾಲ್ತು ಗನ್ ಹಿಡ್ಕೊಂಡು ಓಡಾಡೋರು ನಾವು ಡನ್ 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 ಕಡ್ಕೋತ ಅವನೇ ಹೊಡಿತಾನೆ ಬಿಡು ಅಂದ. ಹೊಡಿಯೋಂಗಿನ ಭಾಳ ರಸ್ ಮಾಡ್ದ ಬುಯ್ಯ ಹೋಯ್ತು.